ಮಹಾಲಿಂಗೇಶ್ವರ ಅವರ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂತಹ, ಈ ಅರಿಸ್ಟಾಟಲ್ ಟ್ಯೂಷನ್ ಕ್ಲಾಸ್ ನಡೆಯಲು ಅವಕಾಶ ಮಾಡಿಕೊಟ್ಟಂತಹ ಜ್ಞಾನಜ್ಯೋತಿ ಪ್ರೌಢಶಾಲೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ
ಅದೇ ರೀತಿ ಮಾಡಬೇಕು. ನಾನು ಯಾವ್ದಂದ್ರೆ ನಾನು ಇಂಜಿನಿಯರ್ ಆಗಿರೋದ್ರಿಂದ ನನಗೆ KEB ನಲ್ಲಿ ವರ್ಕ್ ಮಾಡಬೇಕು ಅನ್ನೋದು ಒಂದು ಇದು ನನ್ನ ತಲೆ. ಸೊ ನಾನು KEB ನಲ್ಲಿ 5 ಗಂಟೆಗೆ ಎದ್ದು ಯಾವುದೋ ಒಂದು ಜಾಬ್ ಬರಲಿ ಅಂತ, ಯಾಕಂತಂದ್ರೆ ನಮ್ಮ ಮನೆ ಪರಿಸ್ಥಿತಿ ಆಗಿತ್ತು 2003 2004ರಲ್ಲಿ ಪರಿಸ್ಥಿತಿನಲ್ಲಿ ಆ ಟೈಮ್ನಲ್ಲಿ. ಸೊ ಹಂಗಾಗಿ ನಾನು ಎಜುಕೇಶನ್ ಅಲ್ಲೇ ಕಟ್ ಮಾಡಿದೆ. 18 ವರ್ಷಕ್ಕೆ ಅಂತಂದ್ರೆ ನನ್ನ ಎಜುಕೇಶನ್ಸ್ ಎಲ್ಲ ಅಲ್ಲೇ ಕಟ್ ಆಗಿದೆ. ಏನ್ ಮಾಡ್ಬೇಕು ಈಗ? ಓದ್ಕೋಬೇಕು. ಓದ್ಕೊಂಡು ಒಟ್ಟು ಓದೋದು. ಆಮೇಲೆ ಒಂದ್ ಗಂಟೆ ಏನ್ ಮಾಡ್ತಿದ್ದೆ, 4 1 2, ಈ ಒಂದ್ ಗಂಟೆ ಏನ್ ಮಾಡ್ತಿದ್ದೆ ಅಂದ್ರೆ ಡಿಸ್ಟ್ರಾಕ್ಟ್ ಆಗ್ತಿದ್ದೆ. ಈ ಡಿಸ್ಟ್ರಾಕ್ಟ್ ಆಗೋದಂತಂದ್ರೆ ಓದಿದ್ದು ಜಾಸ್ತಿ ಓವರ್ ಲೋಡಿಂಗ್ ಆಗೋದಲ್ಲ. ಅದಕ್ಕೆ ನಾನು ಏನ್ ಮಾಡ್ತಿದ್ದೆ, ಫ್ರೆಂಡ್ಸ್ ಜೊತೆ ಹರಟೆ ಹೊಡೆಯೋದು. ನಮ್ಮಲ್ಲಿ ಆ ಟೈಮ್ನಲ್ಲಿ ಫೋನ್ ಇರ್ಲಿಲ್ಲ. ಸೊ ನಮ್ಮ ಫ್ರೆಂಡ್ಸ್ ಜೊತೆ ಹರಟೆ ಹೊಡೆಯೋದು, ಒಂದ್ ಸ್ವಲ್ಪ ತಂದೆ ತಾಯಿ ಜೊತೆ ಮಾತಾಡೋದು, ಇದನ್ನೆಲ್ಲ ಮಾಡ್ಕೊಂಡಿದ್ದೆ. ಏನ್ ಸಬ್ಜೆಕ್ಟ್ ಓದಿದ್ರೆ ಕಂಟಿನ್ಯೂಸ್ ಆಗಿ ರಿವೀಲ್ ಮಾಡೋದು. ಅದನ್ನ ರಿವೀಲ್ ಮಾಡೋದ್ರಿಂದ ಏನಾಗುತ್ತೆ, ಇನ್ನೂ ಇನ್ಕ್ರೀಸ್ ಆಗುತ್ತೆ ನಮ್ಮ ಮೆಮೊರಿ ಪವರ್. ಮಸಲ್ ಪವರ್ ನಲ್ಲಿ ಜಾಸ್ತಿ ಇದಾಗಬೇಕಂತಂದ್ರೆ ನಾವು ಅದು ಬರದೆ ಎಲ್ಲ ಬರದೆ ಅದು ನಮ್ಗೆ ಎಷ್ಟು ಎಷ್ಟು ಹತ್ರಕ್ಕೆ ಹತ್ರಕ್ಕೆ ಬಂದು ಕೈಯಿಂದ ಕಿತ್ಕೊಂಡು ಹೋಯ್ತು ಅಂತಂದ್ರೆ 0.96% ನಿಂದ ನಾನ್ ಹೋಗ್ಬೇಕಾಗಿರೋ ಹುದ್ದೆಗೆ ಬೇರೆಯವರು ಹೋಗ್ಬೋದು. ಅಂದ್ರೆ ಹೆಂಗಿದೆ, ನಾವು ಎಷ್ಟೇ ಸ್ಟ್ರಗಲ್ ಮಾಡಿದ್ರು ಇನ್ನೂ ಸ್ಟ್ರಗಲ್ ಕಡಿಮೆ ಆಗಿತ್ತು. ನಾನು ಮಾಡ್ಬೇಕಾಗಿತ್ತು ಸ್ಟ್ರಗಲ್ ಇನ್ನೂ ಕಡಿಮೆ ಆಯ್ತು. ಸೊ ಅದೇ ಎಕ್ಸಾಮ್ ಬರೆಯಕ್ ಹೋದಾಗ ನಾನು ಇಷ್ಟಪಟ್ಟಿದ್ದೆ ಅಂದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಬೇಕಾಗಿತ್ತು. ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ನನ್ನ ಮುಂಚೆಯಿಂದನ ಮಾಡ್ಕೊಂಡು ಬರ್ತಾ ಇದೆ ಅಂತಂದ ಅಂದಿದ್ದಕ್ಕೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ನೆಲ್ಲ ಮಾಡ್ಕೊಂಡು ಇದ್ರಲ್ಲೆಲ್ಲ ಸೇರ್ಕೊಂಡು ನಾನು 2005ರಲ್ಲಿ ಅಪಾಯಿಂಟ್ಮೆಂಟ್. ಈಗ ನಾನು 19 ವರ್ಷ ಸರ್ವಿಸ್. ಸೊ ಗೌರ್ಮೆಂಟ್ ಸರ್ವಿಸ್ ನಲ್ಲಿ ಎಂತೆಂತ ಫೆಸಿಲಿಟೀಸ್ ಗಳು ಸಿಗುತ್ತೆ ಅಂತಂದ್ರೆ, ಗೌರ್ಮೆಂಟ್ ಸರ್ವಿಸ್ ನಲ್ಲಿ ಈಗ ನನಗೆ ಒಂದು ಪೇಮೆಂಟ್ಸ್ ಅಂತಂದ್ರೆ ಅವರಿಗೆ ಆರೋಗ್ಯ ಸಂಜೀವಿನಿ ಬೇರೆ ಬೇರೆ ತರದಿರುತ್ತೆ, ಫ್ರೀ ಆಫ್ ಕಾಸ್ಟ್. ಸೊ ನಾ ಈ ಕಾನ್ಸೆಪ್ಟ್ ಹೇಳೋದೇನಂತಂದ್ರೆ, ಚೆನ್ನಾಗಿ ಓದ್ರಿ, ಚೆನ್ನಾಗಿ ಅದನ್ನ ಅಫೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಈ ಕರ್ತವ್ಯಗಳನ್ನ ಏನಿದೆಲ್ಲ ಅದನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇರ್ರಿ. ಈಗ ಕೆಲವು ಸಂದರ್ಭದಲ್ಲಿ ಇರೋದು ಏನ್ ಗೊತ್ತಾ, ತಲೆ ಹತ್ತೋದಿಲ್ಲ, ನಾವು ಕರೆಕ್ಟ್ ಆಗಿ ಅದನ್ನ ಕಾನ್ಸಂಟ್ರೇಷನ್ ಕೊಟ್ಟು ಓದೋದಿಲ್ಲ. ಒಂದೇದು ಓದಿದಾದ್ಮೇಲೆ ನಾವು ಕೆಲಸ ಮಾಡ್ತಾ ಏನೋ ಒಂದ್ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಗೆ ಕಾಲ್ ಎಳೆಯೋರು ಜಾಸ್ತಿ. ಫಾರ್ ಎಕ್ಸಾಂಪಲ್, ನಾವ್ ಹೆಂಗಿರ್ಬೇಕು ಅಂದ್ರೆ, ಯಾರಾದ್ರೂ ಹೆಂಗಾದ್ರೂ ಇರ್ಲಿ, ನನ್ನಷ್ಟಕ್ಕೆ ನಾನು ಕರೆಕ್ಟ್ ಆಗಿದ್ದೀನಾ, ಹೋಗ್ಬೇಕಾ, ಹೋಗ್ಬಿಡು, ಈ ರೀತಿಯಾದ ಮನೋಭಾವ ಇಟ್ಕೊಂಡ್ರು ಯಾರು ಏನೇ ಹೇಳ್ತಾ ಇದಾರೆ ಅಂದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ಓದೋದ್ರ ಬಗ್ಗೆ ಜಾಸ್ತಿ ಗಮನ ಇಡೋದಂದ್ರೆ ಯಾವ ರೀತಿ ಗಮನ ಇಡೋದಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀವ್ ಏನ್ ಮಾಡ್ತಿರಲ್ಲ ಅದೇ ಮೇನ್. ಬೆಳಿಗ್ಗೆ ಫ್ರೆಶ್ ಮೈಂಡ್ ನಲ್ಲಿ ಜಾಸ್ತಿ ನಿಮ್ಗೆ ಮಾಡೋಕ್ಕೆ ಒಂದ್ ಸ್ವಲ್ಪ ಅನಾನುಕೂಲ ಆಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಹೋಗಿ ಒಂದ್ ಸ್ವಲ್ಪ ಒಂದು ಗರಂ ಪಾನ, ಬಿಸಿ ಅಂದ್ರೆ ಪೂರಾ ಬಿಸಿ ಆಗಿರೋದು, ಒಂದ್ ಸ್ವಲ್ಪ ವಾರ್ಮ್ ವಾಟರ್ ಅದು ಕುಡಿಯೋದ್ರಿಂದ ಏನಾಗುತ್ತೆ, ನಮ್ಮ ಚಯಾಪಚಯ ಕ್ರಿಯೆಗಳು ಏನಾಗುತ್ತೆ ಇನ್ಕ್ರೀಸ್ ಆಗಿ, ಸೊ ಇಂಟೆಸ್ಟೈನ್ ಏನಾಗುತ್ತೆ, ನಮ್ಮ ಕರುಳು ಏನಂತ ಬಸ್ಸಲ್ಲಿ ಕೂತ್ಕೊಂಡಿರ್ತಾರ, ಯಾರೋ ಒಬ್ರು ವಯಸ್ಸಾಗಿರೋರು ಬಂದರು, ಹರಿದವ್ರು ಕೂಡ ಅಂತ ಹೇಳ್ತಾ ಇಲ್ಲ, ವಯಸ್ಸಾಗಿರೋರು ಅಜ್ಜಿ ಬಂದಿರ್ತಾರೆ, ಅಜ್ಜ ಬಂದಿರ್ತಾರೆ, ಯಾರೋ ತುಂಬು ಗರ್ಭಿಣಿ ಬಂದಿರ್ತಾರೆ, ಯಾರೋ ಮಗು ಎತ್ಕೊಂಡ್ ಬಂದಿರ್ತಾರೆ. ಆ ಟೈಮಿನಿಂದ ನೀವು ಸೀಟ್ನಿಂದ ಎದ್ದು ಕೂತ್ಕೊಳ್ಳಿ ಅಮ್ಮ, ನೀವು ಕೂತ್ಕೊಳ್ಳಿ ಅಜ್ಜ ನೀವು ಅಂತ ಅಂದ್ರೆ ನೋಡ್ಕೊಳ್ಳಿ, ಒಂದ್ ಏನೋ ಒಂಥರ ಆಗುತ್ತೆ. ಆ ಫೀಲಿಂಗ್ಸ್ ಏನ್ ಮಾಡುತ್ತೆ ನಿಮ್ಗೆ ಬೇರೆ ಬೇರೆ ಕೆಲಸಗಳಿಗೆ ಇದು ಮಾಡುತ್ತೆ. ಪ್ರತಿಯೊಂದು ಈಗ ಏನೋ ಒಂದು ಈಗ ಕುಡಿಯೋ ನೀರು ಈಗ ಎಷ್ಟು ಬರಗಾಲದಿಂದ ಎಷ್ಟು ಹಾಹಾಕಾರ ಇದೆ ಅಂದ್ರೆ ಕೆಲವೊಂದು ಸ್ಥಳಗಳಲ್ಲಿ ಕುಡಿಯೋ ನೀರು ಇರಲಿಲ್ಲ. ನೀರು.